ಪರಿಶಿಷ್ಟ ಜಾತಿಯವರ ಮೇಲೆ ಸುವರ್ಣೀಯರು ಜಾತಿ ನಿಂದನೆ ಮಾಡಿ ಹಲ್ಲೆ ಮಾಡಿದವರ ಮೇಲೆ ಪರಿಶಿಷ್ಟ ಕಾಯ್ದೆಯಡಿ ಅಟ್ರಾಸಿಟಿ ಪ್ರಕರಣ ದಾಖಲಾಗಿದ್ದ ಆರೋಪಿಯನ್ನು ಬಂಧಿಸುವಂತೆ ಗೋಕಾಕ್ನಲ್ಲಿ ಡಿಜೆ ಸಾಗರ್ ಬಣದ ದಲಿತ ಸಂಘಟನೆಯ ಸದಸ್ಯರು ಗೋಕಾಕ್ ತಹಸೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆಯನ್ನ ಮಾಡಿದ್ದಾರೆ ಸವದತ್ತಿ ತಾಲೂಕಿನ ಅಟಕಲ್ ಗ್ರಾಮದ ದುರ್ಗಪ್ಪ ಮಾದರ್ ಎಂಬುವರ ಮೇಲೆ ಎಸ್ಡಿಎಂಸಿ ಚುನಾವಣೆಯ ಸಂಬಂಧ ಸುವರ್ಣೀಯರು ದುರ್ಗಪ್ಪ ಮಾದರ್ ಮೇಲೆ ಜಾತಿ ನಿಂದನೆ ಮಾಡಿದ್ದಲ್ಲದೆ ಹಲ್ಲೆ ಮಾಡಿದ್ದು ದಲಿತ ಸಂಘಟನೆ ಪ್ರತಿಭಟನೆ ಹೋರಾಟದಿಂದ ಪರಿಶಿಷ್ಟ ಕಾಯ್ದೆ ಪ್ರಕಾರ ಪ್ರಕರಣ ದಾಖಲಾಗಿತ್ತು ವಿಭಾಗೀಯ ಸಂಚಾಲಕ ಸತೀಶ್ ಹರ್ಜನ್ ಇದೇ ವೇಳೆ ಮಾತನಾಡಿದ್ದು ದೇಶದಾಗ ರಾಜ್ಯದಾಗ ದಲಿತರ ಮ್ಯಾಗ ಆಗುವಂತ ಒಂದು ದಬ್ಬಾಳಿಕೆ ಕೊಲೆ ಮತ್ತು ಅತ್ಯಾಚಾರ ಅದಾವ ಆದ್ರ ಸರ್ಕಾರ ಇದರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಬೇಕು ಮತ್ತು ಈಗೇನು ಸವದತ್ತಿ ತಾಲೂಕು ಅಟಕಲ್ಲ ಗ್ರಾಮದಾಗ ದುರ್ಗಪ್ಪ ಮಾದರ್ ಅನ್ನುವಂಥ ಒಂದು ದಲಿತ ಸಮುದಾಯಕ್ಕ ನಮ್ಮ ಸಮುದಾಯಕ್ಕೆ ನಮ್ಮ ಸಂಘಟನೆ ಮನುಷ್ಯನ ಮ್ಯಾಗ ಒಂದು ಗ್ರಾಮ ಪಂಚಾಯತಿ ಮೆಂಬರ್ನ ಮ್ಯಾಗ ಗ್ರಾಮ ಪಂಚಾಯತಿ ಮೆಂಬರ್ ಆದರೂ ಅವಾಗೊಂದು ಜಾತಿವಾದಿ ಮಾಡಿ ಮತ್ತು ಅಲ್ಲಿ ಏನು ಎಚ್ ಡಿ ಎಮ್ ಸಿ ರಚನೆ ಮಾಡುವಂಥ ಸಂದರ್ಭದಾಗ ರಚನೆ ಎಮ್ ಟಿ ಚೇರ್ಮನ್ ಚೇರ್ಮನ್ ಶೆಟ್ಟ ರಚನೆ ಮಾಡೋಕೆ ನೀ ಯಾರು ಐತಿ ಬೇದಂತ ಆ ಕೃಷ್ಣ ಗುದುಗ್ಗೊಪ್ಪ ಅನ್ನುವಂಥ ವ್ಯಕ್ತಿಯನ್ನು ಇಲ್ಲಿವರೆಗೆ ಬಂಧಿಸಿಲ್ಲ ಕಾರಣ ಇಷ್ಟ ಏನಪ್ಪ ಅಂತಂದ್ರೆ ಆ ಒಬ್ಬ ಪ್ರಭಾವಿ ಶಾಸಕರ ಪಿ ಎ ಅಂತ ಒಬ್ಬ ಎಮ್ ಎಲ್ ಎ ಪಿ ಎ ಅಂತಕ್ಕಂಥ ಸುದ್ದಿ ನಮಗೆ ತಿಳಿದೈತಿ ಆದ ಕಾರಣ ಅವನು ಬಂಧಿಸಿಲ್ಲ ಅಂತ ನಮಗೆ ಎಲ್ಲ ಸಂಘಟನೆ ಒಂದು ನೋವಿನ ಸಂಗತಿ ಆಗತ್ತೈತಿ ಯಾಕಪ್ಪ ಅಂತಂದ್ರೆ ಮಾನ್ಯ ರಾಮದುರ್ಗ ಡಿ ವೈ ಎಸ್ ಪಿ ಸಾಹೇಬ್ರ ಒಂದು ವಾರ ಹಳಿ ಒಂದು ಹೊಸ ಕಾಯ್ದೆ ಬಂದೈತಿ ಒಂದು ವಾರ ನಾವು ತನಿಖೆ ಮಾಡ್ಬೇಕಂದ್ರು ಅದಕ್ಕೂ ನಾವು ಸಹಕರಿಸಿದ್ದೀವಿ ಸರ್ಕಾಶಿಗೆ ಎಫ್ ಐ ಆರ್ ಆದ ಹದಿನೈದು ದಿವಸ ಆದರೂ ಅವನೇನು ಅರೆಸ್ಟ್ ಮಾಡ್ತಿಲ್ಲ ಅವನು ಇನ್ನೂ ನಿಮ್ಮನ್ನ ಬಿಡುಗಲು ಮಕ್ಕಳಿದೆ ಏನು ಮಾಡೋದು ಮಾಡ್ತಾನ ಅಂತೇಳಿ ನಮ್ಮ ದುರ್ಗಾಪಣ್ಣ ಮಾದರ್ ಅವರಿಗೆ ಜೀವ ಬೆದರಿಕೆ ಹಾಕೋದು ಕರೆಗಳು ಮಾಡೋದು ಏನಕ್ಕೆ ಏನಾದರೂ ಅವ್ನು ಕೆತ್ತೆ ಬೀಜಿ ಮಾಡ್ಕೋತವೆಂಟು ನಾನು ಇದಕ್ಕೆ ಅವಕಾಶ ಏನಾದ್ರೆ ನಮ್ಮ ಡಿ ಎಸ್ ಪಿ ಸಾಹೇಬರು ಮಾಡಿ ಕೊಡಬಾರ್ದು ಕೂಡಲೇ ಅವನು ಅರೆಸ್ಟ್ ಮಾಡಬೇಕು ಯಾಕೆ ಹದಿನೈದು ದಿವಸ ಎಫ್ಐ ಆರ್ ಮಾಡಿ ಇನ್ನೂ ಆದರೂ ಅವನು ಅರೆಸ್ಟ್ ಮಾಡಿಲ್ಲ ಅದಕ್ಕೆ ದಯಮಾಡಿ ಅವನು ಅರೆಸ್ಟ್ ಮಾಡಬೇಕು ಅರೆಸ್ಟ್ ಮಾಡದೇ ಹೋದ್ರೆ ನಾವು ರಾಜ್ಯಾದ್ಯಂತ ಎಲ್ಲ ದಲಿತ ಸಂಗುಟದವ್ರಿಗೆ ಸೇರಿ ಒಂದು ಅವನ ವಿರೋಧನ ನಾವು ಏನಾವನ್ನು ಒಳಗೆ ಹಾಕತಕ್ಕ ನಾವು ನಿರಂತರವಾಗಿ ಎಸ್ ಪಿ ಸಾಹೇಬ್ರ ಆಫೀಸ್ ಮುಂದೆ ಧರಣಿ ಹೇಳಿ ಒಂದು ನಾವು ವಿಚಾರನ ಮಾಡಾತರಿ ಈ ಸಂದರ್ಭದಲ್ಲಿ ಡಾಕ್ಟರ್ ಡಿ ಜಿ ಸಾಗರ್ ಬನದ ಜಿಲ್ಲಾ ಸಂಚಾಲಕ ಶ್ರೀಕಾಂತ್ ಎಂ ಗುರುಮೂರ್ತಿ ಬನದ ತಾಲೂಕಾ ಸಂಚಾಲಕ ರವಿ ಕಡ್ಕೋಳ್ ಅರ್ಜುನ್ ಗಂಡವಗೋಳ್ ತಳವಾರ್ ತಾಲೂಕ ಸಂಚಾಲಕ ಶೆಟ್ಟಪ್ಪ ಮೇಸ್ತ್ರಿ ಸೇರಿದಂತೆ ಇತರರು ಕೂಡ ಸಾಥನ ನೀಡಿದ್ದಾರೆ ಈಗ ಹಲ್ಲೆ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹಲ್ಲೆ ಆಗಿದೆ ಇಲ್ಲಿ ಮಠ ಪೊಲೀಸರು ಆರೋಪಿನ ಅರೆಸ್ಟ್ ಮಾಡಿಲ್ಲ ಆರೋಪಿ ಬಿಂದಾಸ್ ಅಡ್ಡಾಡತಾನು ಅವನು ಅರೆಸ್ಟ್ ಆರೋಪಿ ಅರೆಸ್ಟ್ ಮಾಡೋ ಮಠ ಅನ್ನೋದು ಎಲ್ಲ ದಲ್ಲಿ ಕೂಡಿ ನಾವಿದ ಹೋರಾಟ ಮಾಡ್ಬೇಕಂತ ಹೇಳಿ ನಿರ್ಣಯವು ಒಂದು ಹಳೆ ಅವನ ಈಗ ಎರಡು ಮೂರು ಅರೆಸ್ಟ್ ಮಾಡ್ಲಿಲ್ಲ ಅಂದ್ರೆ ಮುಂದ ಮುಂದೆ ದಿನಮಾನದೊಳಗೆ ನಾವು ಕಂಟಿನ್ಯೂ ಏನೈತಿ ರಾಜ್ಯ ತುಂಬ ಏನೈತಿ ಹೋರಾಟ ಮಾಡ್ಬೇಕಂತೇಳಿ ನಿಶ್ಚಯಿಸಿದ್ವು ದಿನಾಂಕ ನಮ್ಮ ಸಂಘಟನೆಗೆಲ್ಲ ಕೂಡ ಅಧ್ಯಕ್ಷರು ಅಧ್ಯಕ್ಷರುಗಳೆಲ್ಲ ಕೂಡಿ ಹೋಗಿ ಅಲ್ಲಿ ಹೋರಾಟ ಮಾಡಿ ಸುಮಾರು ಹದಿನೈದು ಗಂಟ್ಲೆ ದಿವಸ ಗಂಟಲೆ ಹೋರಾಟ ಮಾಡಿ ಅವ್ರ ಮೇಲೆ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಫ್ ಐ ಆರ್ ಮಾಡಿದ್ದಾರೆ ಜಾತಿ ನಿಂದನೆ ಕೇಸ್ ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಆಗೈತಿ ಸಂತೋಷ ಬೇಡಿಕೆ ಇಷ್ಟ ಐತಿ ಅವು ಯಾವ ಸುವರ್ಣರ ಈಗಾಗಲೇ ಎಫ್ ಅದಾರ ಅವರನ್ನು ಕೂಡನೆ ಬಂಧಿಸಬೇಕು ಯಾಕಂದ್ರೆ ಹದಿನೈದು ದಿವಸ ಈಗಾಗಲೇ ವಿಳಂಬ ಆಗೈತಿ ಇನ್ನು ಮುಂದೆ ನಾಳೆಯಿಂದ ಏನಾದರೂ ಅವರು ಬಂಧನ ಮಾಡಲಿಲ್ಲ ಅಂತಂದ್ರೆ ಅಥವಾ ಇವತ್ತ ಬಂಧನ ಮಾಡಲಿಲ್ಲ ಅಂತಂದ್ರೆ ನಾವು ಉಗ್ರವಾದ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮ ಹಾಕ್ತೀವಿ